ನಮ್ಮ ಮುಸ್ಲಿಮ್ಸು ಇದು ಜನಸಂಖ್ಯೆ, ಇದು ಪಾಪ್ಯುಲೇಷನ್ನು 25,000ಕ್ಕಿಂತ ಜಾಸ್ತಿ ಐತೆ. ಇದರಲ್ಲಿ ನಮ್ಮ ಶಿಯಾ ಕಮ್ಯುನಿಟೀಸ್ದು ಶೇಕಡ 90%, 10% ನಮ್ಮ ಹಿಂದೂ ಬ್ರದರ್ಸ್ ಇದ್ದಾರೆ. ಆದರೆ ನಮ್ಮ ಅಂಜುಮನೆ ಜಾಫ್ರಿಯಾ ಹೆಂಗಂದರೆ, ನಮ್ಮದು ಸುಪ್ರೀಂ ಬಾಡಿ, ನಮ್ಮ under the Anjumane Jafriya all over the Alipur committees, ಲೇಡೀಸ್ದು ಯಾವುದೇ ಕಮಿಟೀಸ್ ಆಗಲಿ, ಸಂಘ ಆಗಲಿ, ಜೆಂಟ್ಸ್ದು ಯಾವುದೇ ಇದು ಕಮಿಟೀಸ್ ಸಂಘ ಆಗಲಿ, ನಮ್ಮ ಅಂಡ್ರೇ ಬರಬೇಕು. ನಮ್ಮ ಸುಪ್ರೀಂ ಲೀಡ್ರು ಇವರು ಹುಜ್ಜತುಲ್ ಇಸ್ಲಾಂ ಮೌಲಾನಾ ಮೊಹಮ್ಮದ್ ರಕೀಬ್ ಬಾಕ್ರೆ ಇವಾಗ ಇವರು ನಿವಾಸಿ ಕೆನಡಾ. ಅವ್ರ ತಂದೆ ತೀರೋದು 100 ವರ್ಷ ಬದುಕಿದ್ರು. ಈ ಸಮಾಧಿಯಲ್ಲೇ ದೇವಸ್ಥಾನ ಇತ್ತಲ್ಲ, ಇಲ್ಲಿ ವಿಶೇಷ ಆಗಿ ಇಲ್ಲಿ ಇಟ್ಟಿದ್ದೀವಿ. ಎಲ್ಲ ಇದು ಮಾಡೋರು, ಸೇವೆ ಮಾಡೋರು ಅಂತ ಹೇಳ್ಬಿಟ್ಟು ಅವ್ರ ಮಗ. ನಮ್ಮದು ಅಡ್ವೈಸರಿ ಬೋರ್ಡು ಇಸ್ಲಾಮಿಕ್ ಸ್ಕಾಲರ್ಸ್ ಇದ್ದಾರಲ್ಲ, ಉಲ್ಮಾ ಕರಾಮ್ ಗುರುಗಳು ಇರ್ತೀರಲ್ಲ, ಅವರು 40ಕ್ಕಿಂತ ಜಾಸ್ತಿ ಇದ್ದಾರೆ. ಅವ್ರ ಕೆಳಗಡೆ ನಾವು ಸುಪ್ರೀಂ ಬಾಡಿ, ನಮ್ಮ ಕೆಳಗಡೆ ಸ್ಕೂಲ್ಸು, ಕಮಿಟೀಸು ಎಲ್ಲ ಎವ್ರಿಥಿಂಗ್. ನಾವು 5 ವರ್ಷಕ್ಕೆ ಒಂದ್ಸಲಿ ನಮ್ಮದು ಅವಿರೋಧಾಗಿ ಯುನಾನಿಮಸ್ ಆಗಿ ಸೆಲೆಕ್ಟ್ ಮಾಡ್ತಾರೆ. ನಮ್ಮ ಎಷ್ಟು ಮನೆಗಳು ಇರ್ತವೆ, ಎಷ್ಟು ಫ್ಯಾಮಿಲೀಸ್ ಇರ್ತವೆ, ಅದರಲ್ಲಿ ಕುಟುಂಬ, ಖಾನ್ದಾನ್ families, head of the family ಅಂತ ಹೇಳ್ತೀವಲ್ಲ, ಅದರಲ್ಲಿ ಸೆಲೆಕ್ಟ್ ಮಾಡಿಕೊಂಡು ಯುನಾನಿಮಸ್ ಆಗಿ ಅವಿರೋಧಾಗಿ ನಮಾಜ್ ಜುಮ್ಮಾ ಇರ್ತದಲ್ಲ, ಪ್ರಾರ್ಥನೆ ಜುಮ್ಮಾ ಇದರಲ್ಲಿ ಶುಕ್ರವಾರ, ಆ ದಿನ ಅವರು ಇಂಥವ್ರದ್ದು ಅವಧಿ ಮುಗ್ದೋಗ್ಬಿಟ್ಟೈತೆ, ಇವಾಗ ಅವಿರೋಧಾಗಿ ಇಂಥವ್ರಿಗೆ ನಾವು ಆಯ್ಕೆ ಮಾಡಿದ್ದೀವಿ ಅಂತ ಸೆಲೆಕ್ಟ್ ಮಾಡಿಬಿಡ್ತಾರೆ. ಎಲ್ಲ ನಮ್ಮ ಇದಕ್ಕೆ ಒಂದು ಸುಮಾರು 35-40 ಜನ ಪ್ಯಾಟರ್ನ್ಸ್ ಇದ್ದಾರೆ, ಮುಖಂಡರು ಅಂತೆಲ್ಲ ಪ್ರತಿ ಅದರಲ್ಲಿ ಎಲ್ಲನೂ. ಇವಾಗ ನಮ್ಮದು ಹೆಂಗಂದರೆ ಅಂಜುಮನಿ ಜಾಫ್ರಿಯಾ ಉದಾಹರಣೆಗೆ ನಮ್ಮ ರಾಜ್ಯದಲ್ಲಿ ಆಗಲಿ, ನಮ್ಮ ರಾಷ್ಟ್ರ ಮಟ್ಟದಲ್ಲಾಗಲಿ, ಯಾವ ಈ ರಾಜಕೀಯ ಪಕ್ಷಗಳು ಅವೆಲ್ಲ, BJP ಆಗಲಿ, ಜಾತ್ಯತೀತ ಜನತಾದಳ ಆಗಲಿ, ಕಾಂಗ್ರೆಸ್ ಆಗಲಿ, CPM ಆಗಲಿ, ಇಂಡಿಪೆಂಡೆಂಟ್ ಯಾವುದೇ ಆಗಲಿ, ಅವರೆಲ್ಲ ಒಂದು ಪಾಯಿಂಟ್ಗೆ ಬಂದು ನಿಂತಾರೆ. ಅದೇ ಅಂಜುಮನಿ ಜಾಫ್ರಿಯಾ. ಎಲ್ಲ ಸರ್ವಾಧಿಕಾರಿ ನಾವೇ ನೋಡ್ಕೊಳ್ಳೋದು, ಎಲ್ಲ ನಮ್ಮ ಮಟ್ಟದಲ್ಲೇ ಎಲ್ಲ. ಇವಾಗ 500 ಜನ ಸಂಖ್ಯೆ ಇದ್ರೂ ಪಾಪ್ಯುಲೇಷನ್ನು, ಅಲ್ಲಿ ನಮ್ಮ ಹಳ್ಳಿಯಾಗೆ ರಾಜ್ಯದಲ್ಲಿ ಪೊಲೀಸ್ ಸ್ಟೇಷನ್ನು, ಒಂದು ಬಾರು, ಒಂದು ಸಿನಿಮಾ ಥಿಯೇಟರ್ ಇರ್ತದೆ. ನಮ್ಮೂರಾಗೆ 25,000 ಜನಸಂಖ್ಯೆ ಇದ್ರೂ ಒಂದು ಬಾರ್ ಇಲ್ಲ, ಬಾರ್ ದೂರ, ಕುಡಿಯೋರು ಇಲ್ಲ. ಅಕಸ್ಮಾತ್ ಅಪ್ಪಿತಪ್ಪಿ ಯಾರನ್ನ ಸಿಗ್ಬಿಟ್ರೆ ಬೇರೆ ಊರಿಂದ ಬಂದು ಅವ್ರು ಚೆನ್ನಾಗಿ ಬೆಂಡೆತ್ತು ನಮ್ಮ ಮಾತಿಗೆ ಬರ್ತಾ ಇದ್ದರೆ ಕ್ರಮ ತಗೊಂಡು ನಾವು ಪೊಲೀಸ್ ಕೊಟ್ಬಿಡ್ತೀವಿ. ಆ ರೀತಿ ನಮ್ಮ ಭಯ ಐತೆ.
ಪೊಲೀಸ್ ಪರಿಸ್ಥಿತಿ ಬರಲ್ಲ. ಅಕಸ್ಮಾತ್ ಫ್ಯಾಮಿಲಿ ಮ್ಯಾಟ್ರ್ ಯಾವುದನ್ನ ಅಪ್ಪಿತಪ್ಪಿ ಅವ್ರು ಜಗಳ ಮಾಡಿಕೊಂಡು ಪೊಲೀಸ್ಗೆ ಹೋದರೆ PCಯಿಂದ ಹಿಡಿದು PC, SI, circle inspector, SP ಸಾಹೇಬರು ನಮ್ಮ ಗಮನಕ್ಕೆ ತರ್ತಾರೆ. ನೋಡಪ್ಪ, ನೀವು ಸಂಘದವ್ರು ಏನಾರ ತೀರ್ಮಾನ ಮಾಡ್ತೀರಾ?
ಪುರ ಇತಿಹಾಸ 300 ವರ್ಷದಿಂದ ಇದೆ. So we are belongs to Bijapur, ಬಿಜಾಪುರಿಂದ ಬಂದಿರೋದು. ಸೊ ಬಿಜಾಪುರಿಗೆ ಬಂದಿರೋದು ಇರಾನ್ ಕಡೆಯಿಂದಾನೇ. ಇಸ್ಫಹಾನ್ ಅಂತ ಒಂದು ಸಿಟಿ ಇದೆ, ಅಲ್ಲಿಂದ ಬಂದಿರೋದು ಬಿಜಾಪುರಿಗೆ. ಆವಾಗ ರಾಜ ಆಳ್ತಾಯಿದ್ರು. ಆ ರಾಜನ ಹೆಸರು ಅಲಿ ಆದಿಲ್ ಶಾ ಅಂತ. ಸೊ ಆ ಕುಟುಂಬದಿಂದ ನಾವು ಅಲಿಪುರ್ ಮೈಗ್ರೇಟ್ ಆಗಿರೋದು. ಅಲ್ಲಿಂದ ಬಂದು ಇಲ್ಲಿ ಉಳ್ಕೊಂಡು ಇಲ್ಲಿಂದ ಜೀವನ ಮಾಡಿರೋದು. ಎಲ್ಲ ಒಂದೇ ಕುಟುಂಬದವರು, ಒಂದೇ ಫ್ಯಾಮ್ಲಿಯಿಂದ ಬಂದಿರೋರು ಇಲ್ಲಿ ಜೀವನ ಮಾಡ್ತಾ ಇರೋದು. ಅದು ಶಿಯಾ ಕಮ್ಯುನಿಟಿ. ಸೊ ಅಲಿಪುರದಲ್ಲಿ 25,000 ಜನಸಂಖ್ಯೆ. ಗೌರಿಬಿದನೂರು ತಾಲೂಕಿನ ಇದು ಒಂದು ಗ್ರಾಮ. ಆ ಗ್ರಾಮದಲ್ಲಿ 25,000 ಜನಸಂಖ್ಯೆ ಇದೆ. ಆ ಜನಸಂಖ್ಯೆಯಲ್ಲಿ ಯಾವುದು ಒಂದು ಪೊಲೀಸ್ ಸ್ಟೇಷನ್ ಇಲ್ಲ, ಒಂದು ಸಿನಿಮಾ ಹಾಲ್ ಇಲ್ಲ, ಒಂದು ಬಾರ್ ಶಾಪ್ ಇಲ್ಲ, ಒಂದು ಕ್ಲಬ್ ಇಲ್ಲ, ಜೂಜಾಟ ಯಾವುದು ಕೆಟ್ಟ ಚಟುವಟಿಕೆಯಲ್ಲಿ ನಡೆಯೋದಿಲ್ಲ. ಈ ಎಲ್ಲದಕ್ಕೂ ಮಾನಿಟ್ರಿಂಗ್ ಮಾಡೋದು ಅಂಜುಮನೆ ಜಾಫರಿಯಾ ಅಂತ ಒಂದು ಸುಪ್ರೀಂ ಬಾಡಿ ಇದೆ ಇಲ್ಲಿ. ಅದು 300 ವರ್ಷದಿಂದ ನಡ್ಕೊಂಡು ಬರ್ತಾ ಇದೆ. ಆ ಬಾಡಿಗೆ ಆಯ್ಕೆ ಮಾಡಿರೋದು ಇಲ್ಲಿಂದ ಜನನೇ. ಇದು ಯುನಾನಿಮಸಲ್ಲಿ ಎಲೆಕ್ಟ್ ಮಾಡ್ತಾರೆ, ಸೆಲೆಕ್ಟ್ ಮಾಡ್ತಾರೆ. ಪ್ರೆಸಿಡೆಂಟ್, ಸೆಕ್ರೆಟ್ರಿ, ಆಮೇಲೆ ಅವರು ಮೆಂಬರ್ಸ್ಗೆಲ್ಲ ಸೆಲೆಕ್ಟ್ ಮಾಡಿಕೊಡ್ತಾರೆ. ಪ್ರತಿ 3 ವರ್ಷಕ್ಕೆ ಒಂದು ಇಲ್ಲಿ ಬಾಡಿ ಚೇಂಜ್ ಆಗುತ್ತೆ. ಅಕಾರ್ಡಿಂಗ್ ಟು ನಮ್ಮ ಸಂವಿಧಾನದಲ್ಲಿ ಏನಿದೆ ಅದಕ್ಕೆ ಆ ಪ್ರಕಾರ ನಾವು ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಆಮೇಲೆ ಸರ್ಕಾರನೂ ತುಂಬ ಬೆಂಬಲ ಕೊಡ್ತದೆ, ಪೊಲೀಸವರು ಕೂಡ ಬೆಂಬಲ ಕೊಡ್ತಾರೆ. ನಾವು ಮಾಡೋದು ಕೆಲಸ ನೀವು ಮಾಡ್ತಾ ಇದ್ದೀರಾ, ಅದು ಇನ್ನೂ ಒಳ್ಳೆಯದು. ಯಾವುದು ನಮ್ಗೆ ಟೆನ್ಷನ್ ಬರೋಲ್ಲ. ಅಲ್ಲಿಪುರ ಅಂದರೆ ಒಂದು ಸೇಫ್ ಪ್ಲೇಸು, ಟೆನ್ಷನ್ ಇರೋಲ್ಲ, ಗಲಾಟೆ ಇರೋಲ್ಲ, ಯಾವುದು ಒಂದು ಕೆಟ್ಟ ಚಟುವಟಿಕೆ ಇರೋಲ್ಲ ಅಂತ ಆ ಥರ ನಡ್ಕೊಂಡು ಹೋಗ್ತಾ ಇದ್ವಿ. ಸೊ ಮುಸ್ಲಿಮ್ಸು ಮತ್ತು ಹಿಂದೂ, ಇಲ್ಲಿ 90% ಶಿಯಾ ಮುಸ್ಲಿಮ್ಸ್ ಇದ್ದಾರೆ, ಬಟ್ 10% ನಾನ್ ಮುಸ್ಲಿಮ್ಸ್ ನಮ್ಮ ಹಿಂದೂ ಬ್ರದರ್ಸ್ ಇದ್ದಾರೆ. ಆದ್ರೂ ಇದುವರೆಗೆ ಆವತ್ತಿಂದ ಇದುವರೆಗೂ 300 ಬ್ಯಾಕಿಂದ ಇದುವರೆಗೂ ಯಾವುದು ಒಂದೂ ಕೆಟ್ಟ ಭಾವನೆಗಳು, ಕೆಟ್ಟ ಇದು ಯಾವುದು ಬಂದಿಲ್ಲ, ಭೇದ ಭಾವ ಬಂದಿಲ್ಲ. ಎಲ್ಲರೂ ಹೊಂದಾಣಿಕೆ ಮಾಡಿಕೊಂಡು ಎಲ್ಲನೂ ಅಣ್ಣ ತಮ್ಮಂದಿರಂಗೆ ಜೀವನ ಮಾಡ್ತಾಯಿದ್ದೀವಿ. ಅವರು ಫೆಸ್ಟಿವಲ್ಸಲ್ಲಿ, ಅವ್ರದ್ದು ಯಾವುದೋ ಒಂದು ಕಾರ್ಯಗಳಲ್ಲಿ ನಾವು ಹೋಗ್ತೀವಿ, ನಮ್ಮ ಕಾರ್ಯಗಳಲ್ಲಿ ಅವರು ಬರ್ತಾರೆ. ಇವಾಗ ದೊಡ್ಡ ದೊಡ್ಡ ಕಾರ್ಯಕ್ರಮಗಳಿದೆ, ಬಕ್ರೀದು, ರಂಜಾನು, ಮೊಹರಮ್, ಎಲ್ಲರೂ ಸೇಮ್ ನಾವು ಹೆಂಗಿದ್ದೀವಿ ಆ ಥರ ಅವರೂ ಬಂದು ನಮ್ಮ ಇದು ದೇವಸ್ಥಾನಗಳನ್ನ ಪೂಜೆ ಮಾಡಿಕೊಂಡು, ಪುರಸ್ಕಾರ ಮಾಡಿಕೊಂಡು ಎಲ್ಲನೂ ಹೋಗ್ತಾರೆ. ನಾವು ಅವರು ಉಗಾದಿ ಆಗಲಿ, ಗಣೇಶ ಚತುರ್ಥಿ ಆಗಲಿ, ಯಾವುದನ್ನ ಒಂದು ಹಬ್ಬ ಆಗಲಿ, ನಾವು ಹೋಗಿ ಅವ್ರಿಗೆ ಬೆಂಬಲ ಕೊಟ್ಟು ಅವ್ರಿಗೂ ಇದು ಅಭಿನಂದಿಸಿ ನಾವು ಬರ್ತೀವಿ. ಚೆನ್ನಾಗಿದ್ದೀವಿ, ನಾವು ಹೊಂದಾಣಿಕೆ ಇದ್ದೀವಿ. ನಾವು ದೇವ್ರಿಗೆ ಪ್ರಾರ್ಥನೆ ಮಾಡ್ತೀನಿ, ಇದೇ ಥರ ಇಲ್ಲಿ ನಾವು ಜೀವನ ಮಾಡಲಿ, ಒಂದೇ ಪೀಸ್ ಕಮ್ಮಿ ಇದರಿಂದ ಅಂತ ನಾವು ದೇವರಿಗೆ ಪ್ರಾರ್ಥನೆ ಮಾಡ್ತೀವಿ.